ನೋಡಿ, ಇವತ್ತು ಗಾಂಧಿನಗರ ದಿನಪತ್ರಿಕೆ ವಿತರಕರ ಸಂಘದ ಸರ್ವ ಸದಸ್ಯರ ಸಾಮಾನ್ಯ ಸಭೆ ಇವತ್ತು ಜನತಾ ಬಜಾರ್ ಆವರಣದಲ್ಲಿ ಕರೆದಿದ್ದೀವಿ. ಎಲ್ಲರೂ ನಮ್ಮ ಮನವಿಗೆ ಹೋಗೊಟ್ಟು ಇಷ್ಟು ಜನ ಬಂದಿರೋದಕ್ಕೆ ಎಲ್ಲರಿಗೂ ಸುಸ್ವಾಗತ ಕೋರ್ತಾ ನಮ್ಮ ಈ ಸಭೆಗೆ ಕರ್ನಾಟಕ ಸ್ವಾಗತ ಕೊಡ್ತಾ ಇದ್ದೀವಿ. ಮೊದಲನೇ ವಿಷಯ ವಿಷಯ ನಮ್ಮದು ಸಂಘ ಎರಡ್ ಸಾವಿರದ ಇಪ್ಪತ್ತಾರು ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕಿಗೆ ಎಂಟು ವರ್ಷ ಪೂರೈಸ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಉಡುಗೊರೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ತುಂಬ ವರ್ಷದಿಂದ ಎಲ್ಲರದು ಬೇಡಿಕೆ ಇತ್ತು, ಕಾರಣಾಂತರಗಳಿಂದ ಕೊಟ್ಟಿರಲಿಲ್ಲ. ಈ ವರ್ಷ ಕೊಡಬೇಕು ಅಂತ ಇದ್ದೀವಿ. ಅದನ್ನ ಎಷ್ಟು ನಾವು ಒಂದು ನಾನ್ನೂರೈವತ್ತರಿಂದ ಐನೂರು ರೂಪಾಯಿ ಇದರಲ್ಲಿ ಕೊಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಅದು ಪದಾರ್ಥ ಕೊಡೋದಾ ಇಲ್ಲ ಕ್ಯಾಶ್ ಹಾಕಿ ಕೊಡೋದಾ ಅಂತ ಯಾರಾದರೂ ಹೇಳಿದ್ರೆ ಅದನ್ನ ನಾವು ಚರ್ಚೆ ಮಾಡಿ ಇದು ಮಾಡೋಣ. ಏನು ಕೊಡೋಣ? ಕ್ಯಾಶು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮೂರು ಜನ ಸೇರಿಕೊಂಡು ಒಂದು ಒಳ್ಳೆಯ ಪದಾರ್ಥನ ಸೆಲೆಕ್ಟ್ ಮಾಡ್ತೀವಿ. ಅದಕ್ಕೆ ಎಲ್ಲರೂ ಒಪ್ಪಿಗೆ ಒಪ್ಪಿಗೆ ಇರಬೇಕು. ಓಕೆನಾ? ಓಕೆ. ಇವಾಗ ಇನ್ನೂ ಒಂದು ಎರಡನೇ ವಿಷಯ ಏನಂದ್ರೆ, ನಮ್ಮ ಸಂಘದಿಂದ ತುಂಬ ಜನ ಆವಾಗ ಆವಾಗ ಅಪಘಾತಕ್ಕೀಡಾಗೋದು, ಅನಾರೋಗ್ಯಕ್ಕೀಡಾಗೋದು. ಆ ಸಮಯದಲ್ಲಿ ನಾವು ಬಂದ್ಬಿಟ್ಟು ಎಲ್ಲರ ಹತ್ರ ಅವ್ರಿಗೋಸ್ಕರ ಸಹಾಯ ಮಾಡಿ ಸಹಾಯ ಮಾಡಿ ಅಂತ ಕೇಳ್ತೀವಿ. ಒಬ್ಬೊಬ್ಬರು ಅವರ ಶಕ್ತಿ ಅನುಸಾರ ಐವತ್ತು ರೂಪಾಯಿ ಕೊಡ್ತಾರೆ, ನೂರು ರೂಪಾಯಿ ಕೊಡ್ತಾರೆ, ಐನೂರು ರೂಪಾಯಿ ಕೊಡ್ತಾರೆ, ಸಾವಿರ ರೂಪಾಯಿ ಕೊಡ್ತಾರೆ. ಅದೇನಾಗುತ್ತೆ ಅಂದರೆ ಆ ಟೈಮ್ಗೆ ಐವತ್ತು ರೂಪಾಯಿ ಇರೋರ್ಗೆ ಐವತ್ತು ರೂಪಾಯಿ ದೊಡ್ಡದಾಗುತ್ತೆ, ಸಾವಿರ ರೂಪಾಯಿ ಕೊಡೋರಿಗೆ ಸಾವಿರ ರೂಪಾಯಿ ಕೊಡೋ ಹೊರೆ ಆಗುತ್ತೆ. ಆದ್ದರಿಂದ ಇವಾಗ ಏನು ಮಾಡಬೇಕು ಅಂತ ಇದ್ದೀವಿ ಅಂದರೆ, ಪ್ರತಿ ಭಾನುವಾರ ಎಲ್ಲ ಸದಸ್ಯರು ಇಪ್ಪತ್ತು ರೂಪಾಯಿ ಕೊಡಿ. ಇದು ಬಂದ್ಬಿಟ್ಟು ಗಾಂಧಿನಗರ ದಿನಪತ್ರಿಕೆ ವಿತರಕರ ಆರೋಗ್ಯ ಸುರಕ್ಷಾ ನಿಧಿ ಅಂತ ಹೇಳ್ಬಿಟ್ಟು ಸ್ಥಾಪನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೊಟ್ಟರೆ ನಾವು ಯಾರಿಗಾದ್ರೂ ಒಬ್ಬರಿಗೆ ತೀವ್ರ ಅನಾರೋಗ್ಯ ಅಥವಾ ಅಪಘಾತ ಆಗಿದ್ದ ಸಮಯದಲ್ಲಿ ಮೊದಲನೇದಾಗಿ ಆ ನಿಧಿಯಿಂದ ಐದು ಸಾವಿರ ರೂಪಾಯಿ ಫಸ್ಟ್ ಅವ್ರಿಗೆ ಕೊಟ್ಬಿಡ್ತೀವಿ. ಆಮೇಲೆ ಅವ್ರ ಪರಿಸ್ಥಿತಿ ಏನಿದೆ ಅಂತ ನೋಡಿಕೊಂಡು ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆ ಮಾಡಿ ಇನ್ನೂ ಹೆಚ್ಚಿನ ಸಹಾಯ ಮಾಡಬೇಕಾ, ಇಲ್ಲ ಬೇರೆ ರೀತಿಯಲ್ಲಿ ಸರ್ಕಾರದಿಂದ ಆದ್ರೂ ಸಹಾಯ ಮಾಡಬೇಕಾ, ಏನು ಅಂತ ಒಕ್ಕೂಟದಿಂದ ಆದ್ರೂ ಸಹಾಯ ಮಾಡಬೇಕಾ ಅಂತ ಕೇಳಿಕೊಂಡು ಮುಂದುವರಿಯೋಣ. ಅಕಸ್ಮಾತ್ ಯಾರಿಗೂ ಏನೂ ಆಗೋದು ಬೇಡ, ಏನೂ ಆಗದೇ ಇದ್ದಾಗ ನಮ್ಮ ಸಂಘದ ಸದಸ್ಯರು ಇವತ್ತು ಇವಾಗ ಇರೋ ಲೆಕ್ಕದಲ್ಲಿ ಒಂದು ಐವತ್ತು ಜನರನ್ನ ಲೆಕ್ಕ ಹಾಕೊಂಡಿದ್ದೀವಿ. ಇದು ಎಪ್ಪತ್ತು ಜನ ಇದ್ದಾರೆ. ಐವತ್ತು ಜನ ಎಪ್ಪತ್ತು ಜನ ಸೇರಿದ್ರೆ ತುಂಬ ಒಳ್ಳೆಯದು, ಎಲ್ಲರಿಗೂ ಅನುಕೂಲ ಆಗುತ್ತೆ. ಐವತ್ತು ಜನಕ್ಕೆ ಲೆಕ್ಕ ಹಾಕಿದ್ದೀವಿ. ವಾರಕ್ಕೆ ಒಂದು ಸಾವಿರ ರೂಪಾಯಿ ಕಲೆಕ್ಷನ್ ಆಗುತ್ತೆ. ಒಂದು ವರ್ಷಕ್ಕೆ ಐವತ್ತೆರಡು ಸಾವಿರ ಕಲೆಕ್ಷನ್ ಆಗುತ್ತೆ. ಒಂದು ವರ್ಷ ದೇವ್ರ ದಯೆಯಿಂದ ಯಾರಿಗೂ ಏನು ಆಗ್ದಿರ ಒಳ್ಳೆ ರೀತಿಯಲ್ಲಿದ್ದರೆ ಮುಂದಿನ ವರ್ಷದಿಂದ ಏನು ಮಾಡ್ತೀವಿ, ಆ ಐವತ್ತು ಸಾವಿರ ಹಂಗೆ ಇರ್ತದೆ. ಇದು ನಿರಂತರವಾಗಿ ಕೊಡ್ತಾ ಇರಬೇಕು ಇಪ್ಪತ್ತು ರೂಪಾಯಿ. ಮುಂದಿನ ವರ್ಷ ಜನವರಿಯಲ್ಲಿ ಎಲ್ಲರದ್ದು ಹೆಸರು ಹಾಕಿ ಒಂದು ಕುಲ್ಕಲ್ ಮಾಡ್ತೀವಿ. ಆ ಚೀಟಿಯಲ್ಲಿ ಯಾರ ಹೆಸರು ಬರ್ತದೋ ಅವ್ರಿಗೆ ಐದು ಸಾವಿರ ರೂಪಾಯಿ ಮ್ಯೂಚುವಲ್ ಫಂಡ್ ಮಾಡಿ ಬಾಂಡ್ ಕೊಟ್ಬಿಡ್ತೀವಿ. ಐದು ವರ್ಷಕ್ಕೆ ಮೆಚುರಿಟಿ ಆಗೋ ಥರ ಬಾಂಡ್ ಕೊಡ್ತೀವಿ. ಆದ್ರೂ ಅವರು ದುಡ್ಡು ಕೊಡ್ತಾ ಇರಬೇಕು. ಇದು ನಿಲ್ಸೋದಿಲ್ಲ. ಇದು ಪ್ರತಿ ತಿಂಗಳು ನಡೀತಾ ಇರ್ತದೆ. ಒಬ್ಬೊಬ್ರದ್ದು ಹೆಸರು ಬರ್ತಾ ಇದ್ದಂಗೆ ಕೊಡ್ತೀವಿ. ಎಲ್ಲಾರು ಮುಗಿದಾದ್ಮೇಲೆ ಏನು ಮಾಡಬೇಕು, ಎಷ್ಟು ಹಣ ಉಳಿದಿರ್ತದೆ ನೋಡಿಕೊಂಡು ಆ ಸಮಯದಲ್ಲಿ ಒಂದು ತೀರ್ಮಾನಕ್ಕೆ ಬರೋಣ. ಇದು ವಾರಕ್ಕೆ ಇಪ್ಪತ್ತು ರೂಪಾಯಿ ಎಲ್ಲರೂ ಕೊಡಬೇಕು.
ಐದು ವಾರಕ್ಕೆ ಇರಿ ಇರಿ ಇರಿ
ಎಲ್ಲರೂ ಕೈ ಎತ್ತಬೇಕು. ನಾಲ್ಕು ಜನ ಕೈ ಎತ್ತಿದ್ರೆ
ಇರಿ ಇರಿ, ಒಂದು ನಿಮಿಷ, ಒಂದು ನಿಮಿಷ. ವಾರಕ್ಕೆ ಇಪ್ಪತ್ತು ರೂಪಾಯಿ ಓಕೆ, ಅದೆಲ್ಲ ನೀವು ಹೇಳಿದೆಲ್ಲ ಯಾವ ಸಮಸ್ಯೆ ಇಲ್ಲ. ಏನಾದರೂ ಅನಾರೋಗ್ಯ ಬಂದಾಗ ಅವ್ರಿಗೆ ಸಹಾಯ ಮಾಡೋ ಪರಿಸ್ಥಿತಿ ಬಂದಾಗ ಐದು ಸಾವಿರ ಕೊಡ್ತೀನಿ ಹೇಳಿದ್ರೆ ಅದನ್ನು ಎರಡು ಸಾವಿರ, ಎರಡೂವರೆ ಸಾವಿರ ಮಾಡಿ. ಎರಡೂವರೆ ಸಾವಿರ ಕೊಟ್ಟು ಸ್ಟಾರ್ಟಿಂಗಲ್ಲಿ. ಯಾಕಂದ್ರೆ ಯಾವ ಥರ ಅಪಘಾತ ಆಗತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಐನೂರು ರೂಪಾಯಿ ಖರ್ಚಾಗ್ಬೋದು, ಐವತ್ತು ಸಾವಿರ ಖರ್ಚಾಗ್ಬೋದು, ಐದು ಲಕ್ಷ ಖರ್ಚಾಗ್ಬೋದು, ಆಯ್ತಾ? ಸಾವಿರ ಕೊಡಿ. ಆಮೇಲೆ ಅವರು ಪ್ರತಿ ತಿಂಗಳು ಏನು ಕೊಡಬೇಕು ಆಮೇಲೆ?
ಅದು ಅಪಘಾತದ ತೀವ್ರತೆ
ಐದು ಸಾವಿರ ಕೊಡ್ಬೋದು, ಐವತ್ತು ಸಾವಿರ ಕೊಡ್ಬೋದು.
ತೀವ್ರ ಅಪಘಾತ ಅಂತ ಹೇಳಿರೋದು
ಮೇಲೆ ಡಿಪೆಂಡ್ ಆಗತ್ತೆ.
ಏನೋ ಚಿಕ್ಕ ಚಿಕ್ಕ ಆಸ್ಪತ್ರೆ ಸಾವಿರ ರೂಪಾಯಿ ಕಮ್ಮಿ ಯಾವ್ದು ಆಗಲ್ಲ.
ತೀವ್ರ ಅನಾರೋಗ್ಯ, ತೀವ್ರ ಅನಾರೋಗ್ಯ ಐದು ಸಾವಿರ ರೂಪಾಯಿ ಕಮ್ಮಿ ಯಾವುದಕ್ಕೂ ಉಪಯೋಗ ಆಗೋದಿಲ್ಲ. ಅದಕ್ಕೋಸ್ಕರ ಒಂದು ಅಮೌಂಟ್ ನಾವು ಮಾಡಿರೋದು.
ಹೌದು, ಐದು ಸಾವಿರ ಕರೆಕ್ಟ್ ಇದೆ.
ಇನ್ನೊಂದು ಏನಂದ್ರೆ, ಎಲ್ಲರೂ ಇಪ್ಪತ್ತು ಇಪ್ಪತ್ತು ರೂಪಾಯಿ ಒಂದು ವರ್ಷ ಪೂರ್ತಿ ಕೊಟ್ಟರೆ ಒಬ್ಬರದು ಒಂಬೈನೂರ ಅರವತ್ತು ರೂಪಾಯಿ ಅಷ್ಟೇ ಆಗೋದು. ಒಂಬೈನೂರ ಅರವತ್ತು ಇಲ್ಲ ಸಾವಿರದ ನಲ್ವತ್ತು ರೂಪಾಯಿ ಆಗುತ್ತೆ. ಸಾವಿರದ ನಲ್ವತ್ತು ರೂಪಾಯಿ ಅಂತ ಇಟ್ಕೊಳ್ಳಿ. ಎಲ್ಲರಿಗೂ ಏನೇ ಆಗದೆ ಇದ್ರು ಐದು ಸಾವಿರ ರೂಪಾಯಿ ಬಾಂಡ್ ಬರ್ತದೆ. ಯಾರಿಗೂ ಏನು ಆಗೋದು ಬೇಡ.
ಅದು ಅದು ಆದಮೇಲೆ ನಾನು ಹೇಳ್ತಾ ಇರೋದು, ಆಮೇಲೆ ಎರಡೂವರೆ ಸಾವಿರ ಕೊಟ್ಟು ಆಮೇಲೆ
ಎರಡೂವರೆ ಸಾವಿರ ರೂಪಾಯಿಗೆ ಏನು ಬೆಲೆ ಇಲ್ಲ ಇವಾಗ.
ಏನಿಲ್ಲ ಸರ್, ಮೆಡಿಕಲ್ ಶಾಪ್
ಏನು ಒಂದು ಸ್ಕ್ಯಾನಿಂಗ್ ಮಾಡಬೇಕು ಅಂದ್ರೂ ಆಗೋದಿಲ್ಲ.
ಐದು ಸಾವಿರ, ಹೌದು, ಏನು ಸಾಕಾಗಲ್ಲ.
ಐದು ಸಾವಿರ ರೂಪಾಯಿ ಯಾಕೆ ನಮ್ಮ ಸಂಘದಿಂದ ಕೊಡ್ತೀವಿ ಅನ್ನೋದಕ್ಕೆ ಒಂದು ಬೆಲೆ ಇರಬೇಕಲ್ಲ, ಸಂಘಕ್ಕೆ ಬೆಲೆ ಬೇಕಲ್ಲ.
ಎರಡೂವರೆ ಸಾವಿರ ಕೊಟ್ಟರು ನಮ್ಗೆ ಪ್ರಯೋಜನ ಇಲ್ಲ.
ಅದಕ್ಕೆ ಐದು ಸಾವಿರ ರೂಪಾಯಿ ಫಸ್ಟು, ಐದು ಸಾವಿರ ರೂಪಾಯಿ.